ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಿಶ್ವಮಾನವ ವಿವೇಕಾನಂದ ಅಧ್ಯಾಯ ಎರಡು. ಧೀರಪುತ್ರನಿಗೆ ಭಾರತದ ಸ್ವಾಗತ. ಸಾವಿರದ ಎಂಟುನೂರ ತೊಂಬತ್ತೇಳರ ಜನವರಿ ಹದಿನೈದು ಸಿಂಹಳದ ಹಿಂದೂ ಸಮುದಾಯದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದ ದಿನ. ಕೊಲಂಬೋದ ಭೂಮಿಯ ಮೇಲೆ ಪದಾರ್ಪಣ ಮಾಡಿದ ಸ್ವಾಮಿ ವಿವೇಕಾನಂದರನ್ನು ಅವರು ಸ್ವಾಗತಿಸಿದ ದಿನ. ಆಗ ಸಂಧ್ಯಾಕಾಲವಾಗಿತ್ತು. ಗೈರಿಕ ವಸನಧಾರಿಯಾಗಿ ಶೋಭಿಸುತ್ತಿದ್ದ ಸ್ವಾಮೀಜಿ ಸಿಂಹಗಾಂಭೀರ್ಯದಿಂದ ತಮ್ಮ ಸಂಗಡಿಗರೊಂದಿಗೆ ಹಡಗಿನಿಂದ ಹೊರಬಂದರು. ಉಗಿದೋಣಿಯ ಮೂಲಕ ಅವರನ್ನು ತೀರಕ್ಕೆ ಕರೆತರಲಾಯಿತು. ಅಲ್ಲಿ ಅವರನ್ನು ಸ್ವಾಗತಿಸಲು ಜನಸಾಗರವೇ ನೆರೆದಿತ್ತು. ಎಲ್ಲೆಲ್ಲೂ ಕರತಾಡನ, ಹರ್ಷೋದ್ಗಾರಗಳ ಸಂಭ್ರಮ. ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ಕುಮಾರಸ್ವಾಮಿ ಮತ್ತು ಅವರ ಸೋದರ ಮುಂದೆ ಬಂದು ಸ್ವಾಮೀಜಿಯವರಿಗೆ ಒಂದು ಸುಂದರವಾದ ಮಲ್ಲಿಗೆಯ ಹಾರವನ್ನು ಅರ್ಪಿಸಿ ಸ್ವಾಗತಿಸಿದರು. ಅಷ್ಟರಲ್ಲೇ ಜನರ ನೂಕುನುಗ್ಗಲು ಶುರುವಾಯಿತು. ಭೋರ್ಗರೆಯುತ್ತ ಮುನ್ನುಗ್ಗಿದ ಆ ಜನಸಂದಣಿಯನ್ನು ತಡೆದು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಸ್ವಾಮೀಜಿ ನಗರವನ್ನು ಪ್ರವೇಶಿಸುವ ಸ್ಥಳದಲ್ಲಿ ಅವರನ್ನು ಸ್ವಾಗತಿಸಲು ಎತ್ತರದ ಕಮಾನೊಂದನ್ನು ನಿರ್ಮಿಸಲಾಗಿತ್ತು. ತೆಂಗಿನ ಹೂಗಳಿಂದ ಒಂದು ಸುಂದರವಾದ ಸುಸ್ವಾಗತ ಎಂಬ ಬರಹವನ್ನು ರಚಿಸಲಾಗಿತ್ತು. ಅಲಂಕರಿಸಿದ್ದ ಜೋಡು ಕುದುರೆ ಗಾಡಿಯಲ್ಲಿ ಮೆರವಣಿಗೆಯ ಮೂಲಕ ಸ್ವಾಮೀಜಿ ಹಾಗೂ ಅವರ ಜೊತೆಗಾರರನ್ನು ವಿಜಯೋತ್ಸವದ ಚಪ್ಪರಕ್ಕೆ ಕರೆದೊಯ್ಯಲಾಯಿತು. ಲಭ್ಯವಿದ್ದ ಪ್ರತಿಯೊಂದು ಗಾಡಿಯನ್ನೂ ಏರಿ ಜನ ಅಲ್ಲಿಗೆ ಆಗಮಿಸಿದರು. ಜೊತೆಗೆ ಸಾವಿರಾರು ಜನ ಕಾಲ್ನಡಿಗೆಯಲ್ಲಿ ಬಂದು ಸೇರಿದರು. ವಿಜಯೋತ್ಸವದ ಚಪ್ಪರವನ್ನು ತಳಿರು ತೋರಣಗಳಿಂದ, ತೆಂಗಿನ ಗರಿಗಳಿಂದ ವೈವಿಧ್ಯಮಯವಾಗಿ ಸಿಂಗರಿಸಲಾಗಿತ್ತು. ಸ್ವಾಮೀಜಿ ಗಾಡಿಯಿಂದ ಇಳಿಯುತ್ತಿದ್ದಂತೆ ಅವರನ್ನು ಶ್ವೇತಛತ್ರ, ಬಾವುಟ ಮೊದಲಾದವುಗಳೊಂದಿಗೆ ಹಿಂದೂ ಸಂಪ್ರದಾಯಗಳಿಗೆ ಅನುಗುಣವಾಗಿ ಎದುರುಗೊಳ್ಳಲಾಯಿತು. ಸ್ವಾಮೀಜಿ ನಡೆದು ಬರಲು ನೆಲದುದ್ದಕ್ಕೂ ಶ್ವೇತವಸ್ತ್ರವನ್ನು ಹಾಸಲಾಗಿತ್ತು. ಸಾಂಪ್ರದಾಯಿಕ ಸ್ವಾಗತವಾದ ಮೇಲೆ ಅಲ್ಲಿಂದ ಮುಂದೆ ಅವರನ್ನು ಮತ್ತೊಂದು ಭಾರೀ ಚಪ್ಪರಕ್ಕೆ ಮೆರವಣಿಗೆಯಲ್ಲಿ ಕರೆದೊಯ್ದರು. ಅನೇಕರು ಪಂಜು ಹಿಡಿದು ನಡೆಯುತ್ತಿದ್ದುದು ಮೆರವಣಿಗೆಗೊಂದು ವಿಶೇಷ ಆಕರ್ಷಣೆ ತಂದುಕೊಟ್ಟಿತ್ತು. ದಾರಿಯುದ್ದಕ್ಕೂ ಮಂಗಳವಾದ್ಯಗಳನ್ನು ಬಾಜಿಸಲಾಯಿತು. ಚಪ್ಪರದ ಹಿಂಬದಿಯಲ್ಲಿದ್ದ ಒಂದು ಹೊಚ್ಚ ಹೊಸ ಬಂಗಲೆಯನ್ನು ಸ್ವಾಮೀಜಿ ಮತ್ತು ಅವರ ಸಂಗಡಿಗರಿಗಾಗಿ ಸಜ್ಜುಗೊಳಿಸಲಾಗಿತ್ತು.
ಮೆರವಣಿಗೆಯ ದಾರಿಯಲ್ಲಿ ಹಲವಾರು ಸುಂದರ ಕಮಾನುಗಳನ್ನು ರಚಿಸಲಾಗಿತ್ತು. ಅದೊಂದು ಅತ್ಯಂತ ರಮ್ಯವಾದ ದೃಶ್ಯ. ಕೊಲಂಬೋ ನಗರದ ಇತಿಹಾಸದಲ್ಲೇ ಆ ಬಗೆಯ ಸ್ವಾಗತ ಎಂದೂ ಯಾರಿಗೂ ದೊರಕಿರಲಿಲ್ಲ. ಜಯಘೋಷಗಳೊಂದಿಗೆ ಮೆರವಣಿಗೆ ನಿಧಾನವಾಗಿ ಸಾಗಿ ಸಮಾರಂಭದ ಸ್ಥಳವನ್ನು ಮುಟ್ಟಿತು. ಸ್ವಾಮೀಜಿಯವರೊಂದಿಗೆ ಅವರ ಐರೋಪ್ಯ ಶಿಷ್ಯರು ಸ್ವಾಮಿ ನಿರಂಜನಾನಂದರು ಇದ್ದರು. ಸ್ವಾಮೀಜಿ ಚಪ್ಪರವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅತ್ಯಂತ ಸುಂದರವಾದ ಕೃತಕ ಕಮಲವೊಂದು ಅರಳಿ ಅದರೊಳಗಿನಿಂದ ಒಂದು ಪಕ್ಷಿ ಆಗಸಕ್ಕೆ ಹಾರಿಹೋಯಿತು. ಆದರೆ ಸ್ವಾಮೀಜಿಯನ್ನು ನೋಡುವ ಆತುರದಲ್ಲಿದ್ದ ಜನ ಈ ಅದ್ಭುತ ಅಲಂಕಾರಗಳನ್ನೆಲ್ಲ ಗಮನಿಸುವ ಸ್ಥಿತಿಯಲ್ಲಿರಲಿಲ್ಲ. ಸ್ವಾಮೀಜಿ ತಮ್ಮ ಶಿಷ್ಯರೊಂದಿಗೆ ವೇದಿಕೆಯ ಮೇಲೆ ಆಸೀನರಾಗುತ್ತಿದ್ದಂತೆಯೇ ಅವರ ಮೇಲೆ ಪುಷ್ಪವೃಷ್ಟಿಯಾಯಿತು. ಹರ್ಷೋದ್ಗಾರಗಳೆಲ್ಲ ನಿಂತು ಜನ ಶಾಂತರಾದ ಮೇಲೆ ಸಂಗೀತ ವಿದ್ವಾಂಸರೊಬ್ಬರು ಎಲ್ಲರ ಮನಮೆಚ್ಚುವಂತೆ ಕೆಲಕಾಲ ಪಿಟೀಲು ನುಡಿಸಿದರು. ಬಳಿಕ ತೇವಾರಗಳೆಂದು ಕರೆಯಲ್ಪಡುವ ಸ್ತೋತ್ರಗಳನ್ನು ಹಾಡಲಾಯಿತು. ಅನಂತರ ಅಂದಿನ ಸಭಾಧ್ಯಕ್ಷರಾದ ಶ್ರೀ ಕುಮಾರಸ್ವಾಮಿಯವರು ಮುಂದೆ ಬಂದು ಸ್ವಾಮೀಜಿಯವರಿಗೆ ಪ್ರಣಾಮ ಸಲ್ಲಿಸಿ ಹಿಂದೂ ಜನಗಳ ಪರವಾಗಿ ಅವರನ್ನು ಅಭಿನಂದಿಸಿ ಸ್ವಾಗತಿಸುವ ಭಾಷಣವನ್ನು ಓದಿದರು. ಆ ಭಾಷಣಕ್ಕೆ ಉತ್ತರ ಕೊಡಲು ಸ್ವಾಮೀಜಿ ಎದ್ದು ನಿಂತಾಗ ಕಿವಿಗಡಚಿಕ್ಕುವ ಕರತಾಡನದ ಸದ್ದು ಮೊಳಗಿತು. ಕೊಲಂಬೋದ ನಾಗರಿಕರು ತಮಗಿತ್ತ ಅಭೂತಪೂರ್ವ ಸ್ವಾಗತಕ್ಕೆ ಕೃತಜ್ಞತೆಗಳನ್ನರ್ಪಿಸುತ್ತಾ ಸ್ವಾಮೀಜಿ ಒಂದು ಪುಟ್ಟ ಭಾಷಣ ಮಾಡಿದರು. ಸ್ವಾಗತ ಸಮಾರಂಭವಾದ ಮೇಲೆ ಅವರನ್ನು ಅವರಿಗಾಗಿ ಸಿದ್ಧಪಡಿಸಲಾಗಿದ್ದ ಬಂಗಲೆಯೊಳಗೆ ಗೌರವ ರಕ್ಷೆಯೊಡನೆ ಕರೆದೊಯ್ದು ಮತ್ತೊಮ್ಮೆ ಪುಷ್ಪಹಾರವನ್ನು ಸಮರ್ಪಿಸಿ ಗೌರವಿಸಲಾಯಿತು. ಆದರೆ ಇತ್ತ ಸಮಾರಂಭದಲ್ಲಿ ಭಾಗವಹಿಸಿದ್ದ ಸಾವಿರಾರು ಜನ ಇನ್ನೂ ಚದುರಿರಲಿಲ್ಲ. ಮತ್ತೊಮ್ಮೆ ಸ್ವಾಮೀಜಿಯವರ ಮುಖದರ್ಶನ ಮಾಡಲು ಅವರೆಲ್ಲ ಕಾತರರಾಗಿ ನಿಂತಿದ್ದರು. ಹೀಗೆ ಬಹುಸಂಖ್ಯೆಯಲ್ಲಿ ಜನ ಕಾದು ನಿಂತಿದ್ದುದರಿಂದ ಸ್ವಾಮೀಜಿ ಹೊರಬಂದು ಕೈಗಳನ್ನು ಮೇಲೆತ್ತಿ ಎಲ್ಲರಿಗೂ ಆಶೀರ್ವಾದ ಮಾಡಿದರು. ಮರುದಿನ ಎಂದರೆ ಹದಿನಾರನೇ ತಾರೀಕು ಶನಿವಾರ ಕೊಲಂಬೋದ ಫ್ಲೋರಲ್ ಹಾಲ್ ಎಂಬಲ್ಲಿ ಸ್ವಾಮೀಜಿಯವರ ಸಾರ್ವಜನಿಕ ಭಾಷಣವನ್ನು ಏರ್ಪಡಿಸಲಾಗಿತ್ತು. ಸಹಸ್ರಾರು ನಾಗರಿಕರು ಕಿಕ್ಕಿರಿದಿದ್ದ ಆ ಸಭೆಯನ್ನು ಉದ್ದೇಶಿಸಿ ಸ್ವಾಮೀಜಿ ಭಾವಪ್ರಚೋದಕವಾದ ಒಂದು ಸುಂದರ ಭಾಷಣ ಮಾಡಿದರು. ಭಾಷಣದ ವಿಷಯ ಪುಣ್ಯಭೂಮಿ ಭಾರತ.
ಸ್ವಾಮೀಜಿ ಆಡಿದ ಆ ಮಾತುಗಳೆಲ್ಲ ಕೇವಲ ಶಬ್ದಗಳಲ್ಲ, ಶಕ್ತಿಯ ನುಡಿಕಿಡಿಗಳು. ಸ್ವಾಮೀಜಿ ಪಶ್ಚಿಮ ದೇಶಗಳಲ್ಲಿನ ತಮ್ಮ ಪ್ರಥಮ ಭೇಟಿಯನ್ನು ಮುಗಿಸಿ ಹಿಂದಿರುಗಿದಾಗ ಕೊಲಂಬೋದಲ್ಲಿ ಹಾಗೂ ಭಾರತದಾದ್ಯಂತ ಹಲವಾರು ಸ್ಥಳಗಳಲ್ಲಿ ಅವರಿಗೆ ನೀಡಿದ ಭಿನ್ನವತ್ತಳೆಗಳ ಮತ್ತು ಅವುಗಳಿಗೆ ಉತ್ತರ ರೂಪವಾಗಿ ಸ್ವಾಮೀಜಿ ಮಾಡಿದ ಭಾಷಣಗಳ ಪೂರ್ಣ ಪಾಠವನ್ನು ಸ್ವಾಮಿ ವಿವೇಕಾನಂದರ ಕೃತಿಶ್ರೇಣಿಯ ಐದನೆಯ ಸಂಪುಟದಲ್ಲಿ ನೋಡಬಹುದು. ಅಂದು ಫ್ಲೋರಲ್ ಹಾಲ್ ಅಲ್ಲಿ ಮಾಡಿದ ಸಾರ್ವಜನಿಕ ಭಾಷಣದ ಕೆಲವಂಶಗಳು ಹೀಗಿವೆ. ಸ್ವಾಮೀಜಿ ನುಡಿದರು, ಪಶ್ಚಿಮ ರಾಷ್ಟ್ರಗಳಲ್ಲಿ ನನ್ನಿಂದ ಯಾವ ಯತ್ಕಿಂಚಿತ್ ಕಾರ್ಯ ನಡೆಯಿತೋ ಅದನ್ನು ನಾನು ಕೇವಲ ನನ್ನಲ್ಲಿರುವ ಶಕ್ತಿಯಿಂದ ಮಾಡಿದುದಲ್ಲ. ನನ್ನ ಪ್ರೀತಿಯ ಪರಮ ಪವಿತ್ರ ಮಾತೃಭೂಮಿಯಿಂದ ನನಗೆ ದೊರಕಿದ ಉತ್ತೇಜನ, ಶುಭಾಶಯ, ಆಶೀರ್ವಾದಗಳೇ ಆ ನನ್ನ ಕಾರ್ಯಕ್ಕೆ ಆಧಾರ, ಬೆಂಬಲ. ಪಾಶ್ಚಾತ್ಯ ದೇಶಗಳಲ್ಲಿ ನನ್ನ ಮೂಲಕ ಸ್ವಲ್ಪ ಒಳ್ಳೆಯ ಕಾರ್ಯವಾಗಿರುವುದೇನೋ ನಿಜವೇ, ಆದರೆ ಇದರಿಂದ ಸ್ವತಃ ನನಗೆ ತುಂಬ ಪ್ರಯೋಜನವಾಗಿದೆ. ಯಾವುದು ಹಿಂದೆ ಕೇವಲ ಸೈದ್ಧಾಂತಿಕವಾಗಿತ್ತೋ ಅದು ಈಗ ಪ್ರಮಾಣಸಿದ್ಧ ಸತ್ಯದಂತೆ ತೋರುತ್ತಿದೆ. ಈ ಸಭೆಯ ಘನ ಅಧ್ಯಕ್ಷರು ಈಗ ತಾನೇ ಹೇಳಿದಂತೆ ಮತ್ತು ಸಕಲ ಹಿಂದೂಗಳು ಭಾವಿಸುವಂತೆ ನಾನೂ ಸಹ ಭರತಖಂಡವು ಪುಣ್ಯಭೂಮಿ, ಕರ್ಮಭೂಮಿ ಎಂದು ಕೇವಲ ಭಾವಿಸಿದ್ದೆ. ಆದರೆ ಇಂದು ನಾನು ನಿಮ್ಮೆದುರಿನಲ್ಲಿ ಅದು ಸತ್ಯ ಎಂದು ಘಂಟಾಘೋಷವಾಗಿ ಸಾರುತ್ತೇನೆ. ಪ್ರಪಂಚದಲ್ಲಿ ಯಾವುದಾದರೊಂದು ದೇಶವು ಪುಣ್ಯಭೂಮಿ ಎಂದು ಕರೆಸಿಕೊಳ್ಳಲು ಅರ್ಹವಾಗಿದ್ದರೆ, ಜೀವಿಗಳು ತಮ್ಮ ಕರ್ಮವನ್ನು ಸವೆಸಲು ಕೊಟ್ಟ ಕೊನೆಯದಾಗಿ ಬರಬೇಕಾದ ಸ್ಥಳವೊಂದಿದ್ದರೆ, ಭಗವಂತನೆಡೆಗೆ ಸಾಗುತ್ತಿರುವ ಪ್ರತಿಯೊಂದು ಜೀವಿಯೂ ತನ್ನ ಕೊನೆಯ ಯಾತ್ರೆಯನ್ನು ಪೂರೈಸಲು ಬರಬೇಕಾದ ಕರ್ಮಭೂಮಿಯೊಂದಿದ್ದರೆ, ಮಾನವನು ಮಾಧುರ್ಯ, ಔದಾರ್ಯ, ಪವಿತ್ರತೆ, ಶಾಂತಿ ಇವುಗಳಲ್ಲಿ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಧ್ಯಾನದಲ್ಲಿ ಹಾಗೂ ಅಂತರ್ಮುಖತೆಯಲ್ಲಿ ಪರಾಕಾಷ್ಠೆಯನ್ನು ಮುಟ್ಟಿದ ರಾಷ್ಟ್ರವೊಂದಿದ್ದರೆ ಅದು ಈ ಭರತಖಂಡವೇ. ಅನಾದಿ ಕಾಲದಿಂದಲೂ ಧರ್ಮ ಸಂಸ್ಥಾಪನಾಚಾರ್ಯರು ಪವಿತ್ರವಾದ ಎಂದೆಂದಿಗೂ ಬತ್ತದ ತಮ್ಮ ಆಧ್ಯಾತ್ಮಿಕ ಮಹಾಸತ್ಯದ ಪ್ರವಾಹದಿಂದ ಪೃಥ್ವಿಯನ್ನೆಲ್ಲ ತೋಯಿಸಿದುದು ಈ ರಾಷ್ಟ್ರದಿಂದಲೇ.
ಜಡ ನಾಗರಿಕತೆಯ ಪ್ರಪಂಚಕ್ಕೆ ಆಧ್ಯಾತ್ಮಿಕ ಚೈತನ್ಯವನ್ನೆರೆಯುವ ಮಹಾಪ್ರವಾಹವು ಇಂದು ಈ ರಾಷ್ಟ್ರದಿಂದಲೇ ಚಿಮ್ಮಬೇಕಾಗಿದೆ. ಇಲ್ಲಿದೆ ಬಾಳಿಗೆ ಹೊಸ ಬೆಳಕನ್ನು ಕೊಡುವ ಅಮೃತ ಪ್ರವಾಹ. ಇಲ್ಲಿದೆ ಕೋಟ್ಯಂತರ ಜೀವಿಗಳ ಎದೆಯನ್ನು ದಹಿಸುತ್ತಿರುವ ಜಡವಾದದ ದಳ್ಳುರಿಯನ್ನು ಶಮನಗೊಳಿಸಬಲ್ಲ ಅಮೃತ ಪ್ರವಾಹ. ಸ್ನೇಹಿತರೇ, ನಂಬಿ ಇದನ್ನು, ಈ ಕಾರ್ಯ ಕೈಗೂಡುವುದು ಖಂಡಿತ. ಹೀಗೆ ಮಾತನಾಡಿದರು. ಬಳಿಕ ಸ್ವಾಮೀಜಿ ಹಿಂದೂ ಧರ್ಮ ಸಂಸ್ಕೃತಿಗಳು ಇತರೆಲ್ಲ ನಾಗರಿಕತೆಗಳಿಗಿಂತಲೂ ಹೇಗೆ ಶ್ರೇಷ್ಠವಾದವು ಎಂಬುದನ್ನು ವಿವರಿಸಿದರು. ಹಿಂದೂ ಧರ್ಮದಲ್ಲಿ ಮೇಲ್ನೋಟಕ್ಕೆ ಕಾಣುವ ಭಿನ್ನತೆಗಳ ಹಾಗೂ ವೈವಿಧ್ಯಗಳ ಹಿನ್ನೆಲೆಯಲ್ಲಿ ಆಧಾರಭೂತವಾದ ಒಂದು ಏಕತೆಯಿದೆ ಎಂದು ಹೇಳಿ ಈ ಭಿನ್ನತೆಗಳು ಇರಬೇಕಾದುದರ ಅಗತ್ಯವನ್ನು ವಿವರಿಸಿದರು. ಅಲ್ಲದೆ ಹಿಂದೂ ಧರ್ಮದ ಒಂದು ಶ್ರೇಷ್ಠ ಅಂಶವಾದ ಪರಧರ್ಮ ಸಹಿಷ್ಣುತೆ, ಪರಧರ್ಮ ಸ್ವೀಕಾರದ ಬಗ್ಗೆ ಪ್ರಸ್ತಾಪಿಸಿ ಅದು ಭಾರತದಿಂದ ಇಡೀ ಜಗತ್ತೇ ಕಲಿಯಬೇಕಾಗಿರುವ ಅತ್ಯಂತ ಪ್ರಮುಖವಾದ ಪಾಠ ಎಂದರು. ಇದು ಪಶ್ಚಿಮ ದೇಶಗಳ ವಿಜಯ ಯಾತ್ರೆಯನ್ನು ಮುಗಿಸಿ ಬಂದ ಸ್ವಾಮೀಜಿ ಭರತಖಂಡದಲ್ಲಿ ನೀಡಿದ ಪ್ರಥಮ ಉಪನ್ಯಾಸ. ಸ್ವಾಮೀಜಿಯವರೊಂದಿಗೆ ಬಂದಿದ್ದ ಪಾಶ್ಚಾತ್ಯ ಶಿಷ್ಯರಾದ ಜೆ ಜೆ ಗುಡ್ವಿನ್ ಹಾಗೂ ಸೇವಿಯರ್ ದಂಪತಿಗಳು ಅವರೊಂದಿಗೆ ಉಳಿದುಕೊಂಡರಲ್ಲದೆ ಎಲ್ಲ ಸಮಾರಂಭಗಳಲ್ಲೂ ಭಾಗವಹಿಸಿದರು. ಜನರು ಸ್ವಾಮೀಜಿಯವರನ್ನು ಸ್ವೀಕರಿಸಿ ಸ್ವಾಗತಿಸಿದ ಪರಿಯನ್ನು ಕಂಡು ಇವರಿಗಾದ ಆಶ್ಚರ್ಯಕ್ಕೆ ಪಾರವೇ ಇಲ್ಲ. ಆದರೆ ಜನರು ತೋರಿದ ಆ ಅಭಿಮಾನ, ಗೌರವ, ಭಕ್ತಿಗಳಿಗೆಲ್ಲಕ್ಕೂ ಸ್ವಾಮೀಜಿ ಅರ್ಹರಾಗಿದ್ದರು ಮತ್ತು ಅದೆಲ್ಲ ಕೇವಲ ಆವೇಶದಿಂದ ಉಂಟಾದುದಲ್ಲ ಎಂಬುದನ್ನು ಅವರು ಸ್ಪಷ್ಟವಾಗಿ ಕಾಣುತ್ತಿದ್ದರು. ಭಾನುವಾರದಂದು ಕೊಲಂಬೋದ ನಾಗರಿಕರು ಸ್ವಾಮೀಜಿಯವರನ್ನು ನಗರದ ಪ್ರಸಿದ್ಧ ಶಿವದೇವಾಲಯಕ್ಕೆ ಕರೆದೊಯ್ದರು. ಜನರ ಪಾಲಿಗೆ ಈಗ ಸ್ವಾಮೀಜಿ ಕೇವಲ ಒಬ್ಬ ವ್ಯಕ್ತಿಯಾಗಿರಲಿಲ್ಲ ಅಥವಾ ಒಬ್ಬ ಸಂತನೂ ಅಲ್ಲ. ಅವರು ಸಾಕ್ಷಾತ್ ಭಗವಂತನೇ ಎಂಬ ದೃಷ್ಟಿಯಿಂದ ಜನ ಪೂಜಿಸಲಾರಂಭಿಸಿದ್ದರು. ಸ್ವಾಮೀಜಿಯವರನ್ನು ಒಂದು ಸಾಲಂಕೃತ ಗಾಡಿಯಲ್ಲಿ ಕುಳ್ಳಿರಿಸಲಾಗಿತ್ತು. ಸಾವಿರಾರು ಜನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಅದು ಜನರ ಮೆರವಣಿಗೆಯಂತೆ ಕಾಣುತ್ತಿರಲಿಲ್ಲ, ಬದಲಾಗಿ ಅದೊಂದು ರಥೋತ್ಸವದಂತಿತ್ತು. ಶ್ರೀಮತಿ ಸಾರಾ ಬುಲ್ಲಳಿಗೆ ಬರೆದ ಒಂದು ಪತ್ರದಲ್ಲಿ ಗುಡ್ವಿನ್ ಆ ದೃಶ್ಯವನ್ನು ಬಣ್ಣಿಸುತ್ತಾ ಹೀಗೆ ಹೇಳುತ್ತಾನೆ: ಭಾರತದಲ್ಲಿ ಸನ್ಯಾಸಿ ಎಂದರೆ ಶಿವನೊಂದಿಗೆ ತಾದಾತ್ಮ್ಯ ಹೊಂದಿದವನೆಂದು ಭಾವಿಸುತ್ತಾರೆ. ಆ ದೃಷ್ಟಿಯಿಂದ ಆತ ಶಿವನೇ ಆಗುತ್ತಾನೆ. ಆದ್ದರಿಂದ ಸ್ವಾಮೀಜಿಯವರನ್ನು ಜನರು ಸಾಕ್ಷಾತ್ ಭಗವಂತನೆಂಬ ದೃಷ್ಟಿಯಿಂದ ಕಂಡು ಪೂಜಿಸುತ್ತಿದ್ದಾರೆ. ಅವರ ಈ ಭಾವನೆಯು ನಿಸ್ಸಂಶಯವಾಗಿಯೂ ಸರಿಯಾದದ್ದು ಎಂದೇ ನನ್ನ ನಿಶ್ಚಿತ ಅಭಿಪ್ರಾಯ. ಹೀಗೆ ಪತ್ರದಲ್ಲಿ ಬರೆದ. ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಸ್ವಾಮೀಜಿ ಜನರ ಉಪಚಾರವನ್ನು ಸ್ವೀಕರಿಸಲು ಸುಮಾರು ಐವತ್ತಕ್ಕೂ ಹೆಚ್ಚು ಮನೆಗಳ ಮುಂದೆ ನಿಲ್ಲಬೇಕಾಯಿತು. ಹಾಗೆ ನಿಂತಾಗಲೆಲ್ಲ ಜನ ಅವರಿಗೆ ಪುಷ್ಪಹಾರಗಳನ್ನು ಅರ್ಪಿಸಿ ಸುಗಂಧ ದ್ರವ್ಯಗಳನ್ನು ಚಿಮುಕಿಸಿ ಪ್ರಣಾಮ ಮಾಡುತ್ತಿದ್ದರು. ಇನ್ನು ಕೆಲವರು ಅವರ ಕೈಗೆ ಫಲಪುಷ್ಪಗಳನ್ನಿತ್ತರು. ಮೆರವಣಿಗೆ ದೇವಸ್ಥಾನವನ್ನು ತಲುಪುತ್ತಿದ್ದಂತೆ ಅವರನ್ನು ಮಂಗಳವಾದ್ಯಗಳೊಂದಿಗೆ ಸ್ವಾಗತಿಸಲಾಯಿತು. ಅನಂತರ ದೇವಸ್ಥಾನವನ್ನೊಮ್ಮೆ ಪ್ರದಕ್ಷಿಣೆ ಹಾಕಿ ಸ್ವಾಮೀಜಿಯವರನ್ನು ಒಳಗೆ ಕರೆದೊಯ್ಯಲಾಯಿತು. ಆಗ ಅಲ್ಲಿ ನೆರೆದಿದ್ದವರೆಲ್ಲ ಗಟ್ಟಿಯಾಗಿ ಜೈ ಜೈ ಮಹಾದೇವ, ಜೈ ಜೈ ಮಹಾದೇವ ಎಂದು ಉದ್ಘೋಷಿಸುತ್ತಾ ಕರತಾಡನ ಮಾಡಿದರು. ಜನರ ಹರ್ಷೋದ್ಗಾರ ಎಲ್ಲೆಲ್ಲೂ ಪ್ರತಿಧ್ವನಿಸುತ್ತಿತ್ತು. ಬಳಿಕ ಸ್ವಾಮೀಜಿಯವರಿಗೆ ಮತ್ತಷ್ಟು ಪುಷ್ಪಮಾಲೆ, ಗಂಧಚಂದನ, ಸುಗಂಧ ದ್ರವ್ಯಗಳನ್ನು ಸಮರ್ಪಿಸಲಾಯಿತು. ಸ್ವಾಮೀಜಿಯವರೊಂದಿಗೆ ಬಂದಿದ್ದ ಗುಡ್ವಿನ್ ಹಾಗೂ ಝೇವಿಯರ್ ದಂಪತಿಗಳ ವಿಷಯದಲ್ಲಿ ಜನರಿಗೆ ಒಂದು ವಿಶೇಷ ಕುತೂಹಲ. ಜೊತೆಗೆ ಸ್ವಾಮೀಜಿ ಸುಶಿಕ್ಷಿತರಾದ ಆಂಗ್ಲ ಶಿಷ್ಯರನ್ನು ಸಂಪಾದಿಸಿಕೊಂಡು ಬಂದಿರುವ ಬಗ್ಗೆ ಹೆಮ್ಮೆ ಸಹ. ಗುಡ್ವಿನ್ ಮತ್ತು ಝೇವಿಯರ್ ದಂಪತಿಗಳ ಮೇಲೂ ಜನರು ಪನ್ನೀರು ಚಿಮುಕಿಸಿ ಅವರ ಕೈಗೆ ಗಂಧಚಂದನಗಳನ್ನು ಕೊಟ್ಟರು. ಅವರನ್ನು ಕುತೂಹಲದಿಂದ ಮುತ್ತಿಕೊಂಡು ಬಗೆ ಬಗೆಯ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಒಬ್ಬನಂತೂ ಗುಡ್ವಿನ್ನನ ಬಳಿಗೆ ಬಂದು, ಸ್ವಾಮೀಜಿಯವರೊಂದಿಗೆ ನೀವಿರುವ ಒಂದು ಛಾಯಾಚಿತ್ರವನ್ನು ತೆಗೆದುಕೊಂಡು ಅವರ ಜೊತೆಯಲ್ಲಿ ನಿಮ್ಮನ್ನು ಪೂಜಿಸಬೇಕೆಂದಿದ್ದೇನೆ, ದಯವಿಟ್ಟು ಅವಕಾಶ ಮಾಡಿಕೊಡಬೇಕು ಎಂದು ಕೇಳಿಕೊಂಡ. ಆಗಿನ ಕಾಲದಲ್ಲಿ ಭಾರತೀಯರಿಗೆಲ್ಲ ಬಿಳಿ ಚರ್ಮದವರೆಂದರೆ ಅದೇನೋ ಒಂದು ವಿಶೇಷ ಗೌರವ. ಬಿಳಿ ಚರ್ಮದವರು ತಮ್ಮೊಂದಿಗೆ ಒಂದು ಮಾತನಾಡಿದರೆ ತಮ್ಮ ಜನ್ಮವೇ ಸಾರ್ಥಕವಾಯಿತೆಂದು ಭಾವಿಸುತ್ತಿದ್ದ ಕಾಲ ಅದು. ಆದ್ದರಿಂದಲೇ ಆ ವ್ಯಕ್ತಿ ಸ್ವಾಮೀಜಿಯವರೊಂದಿಗೆ ಗುಡ್ವಿನ್ನನ ಚಿತ್ರವನ್ನು ಪೂಜಿಸಲು ಮುಂದಾಗಿರಬಹುದು. ಆದರೆ ನಿಜಕ್ಕೂ ಗುಡ್ವಿನ್ ಪೂಜಾರ್ಹನೇ ಸರಿ.
ಸ್ವಾಮೀಜಿ ಇಳಿದುಕೊಂಡಿದ್ದ ಬಂಗಲೆಗೆ ಜನ ನಿರಂತರವಾಗಿ ಮುತ್ತಿಕೊಂಡೇ ಇರುತ್ತಿದ್ದರು. ನಿಜಕ್ಕೂ ಅದೊಂದು ತೀರ್ಥಕ್ಷೇತ್ರವೇ ಆಗಿಬಿಟ್ಟಿತ್ತು. ಆ ಬಂಗಲೆಗೆ ವಿವೇಕಾನಂದ ಲಾಡ್ಜ್ ಎಂಬ ಹೆಸರಾಯಿತು. ಈ ಸಂದರ್ಶಕರಲ್ಲಿ ಸರ್ಕಾರದ ಉನ್ನತ ಅಧಿಕಾರಿಗಳಿಂದ ಹಿಡಿದು ಸಮಾಜದ ಅತ್ಯಂತ ಕೆಳವರ್ಗದವರವರೆಗೆ ಎಲ್ಲ ಬಗೆಯ ಜನರಿದ್ದರು. ಧರ್ಮ, ಅಧ್ಯಾತ್ಮ ಪ್ರಧಾನವಾದ ಹಿಂದೂ ಧ ಸಮಾಜವು ಸನ್ಯಾಸಿಯೋರ್ವನಿಗೆ ಸಲ್ಲಿಸಿದ ಭಕ್ತಿ ಗೌರವಗಳನ್ನು ಕಂಡ ಪಾಶ್ಚಾತ್ಯ ಶಿಷ್ಯರು ವಿಸ್ಮಿತ ಮುಖರಾಗಿದ್ದರು. ಒಮ್ಮೆ ತುಂಬ ಕಷ್ಟದಲ್ಲಿದ್ದಂತೆ ಕಾಣುತ್ತಿದ್ದ ಬಡ ಮಹಿಳೆಯೊಬ್ಬಳು ಸ್ವಾಮೀಜಿಯವರ ದರ್ಶನಕ್ಕಾಗಿ ಬಂದಳು. ಹಣ್ಣು ಕಾಯಿಯ ಕಾಣಿಕೆಯನ್ನು ತರಲು ಆಕೆ ಮರೆತಿರಲಿಲ್ಲ. ಆಕೆಯ ಗಂಡನಿಗೆ ಸಂಸಾರದಲ್ಲಿ ವಿರಕ್ತಿ ಹುಟ್ಟಿದ್ದರಿಂದ ನಿಶ್ಚಲ ಮನಸ್ಸಿನಿಂದ ಆಧ್ಯಾತ್ಮಿಕ ಸಾಧನೆಯನ್ನು ಕೈಗೊಳ್ಳಬೇಕೆಂದು ಪತ್ನಿಯನ್ನು ತ್ಯಜಿಸಿಬಿಟ್ಟಿದ್ದನಂತೆ. ಈಗ ಆ ಮಹಿಳೆ ತಾನೂ ಪತಿಯಂತೆಯೇ ವಿರಕ್ತ ಜೀವನ ನಡೆಸಲು ನಿರ್ಧರಿಸಿ ಸ್ವಾಮೀಜಿಯವರ ಸಲಹೆ ಕೇಳಲು ಬಂದಿದ್ದಳು. ಅವಳ ಶಾಂತ ಸ್ಥಿರಬುದ್ಧಿಯನ್ನು ಕಂಡು ಅಲ್ಲಿದ್ದವರೆಲ್ಲ ಬೆರಗಾದರು. ಅವಳು ಹೇಳಿದ್ದನ್ನೆಲ್ಲ ಕೇಳಿದ ಸ್ವಾಮೀಜಿ, ನಿನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಸಾಂಸಾರಿಕ ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ಪೂರೈಸುವುದೇ ನಿನಗಿರುವ ಅತ್ಯುತ್ತಮ ಮಾರ್ಗ ಎಂದು ನಿರ್ದೇಶಿಸಿದರು. ಅಲ್ಲದೆ ಭಗವದ್ಗೀತೆಯನ್ನು ಅಧ್ಯಯನ ಮಾಡುವಂತೆ ಆಕೆಗೆ ಸಲಹೆ ನೀಡಿದರು. ಅದಕ್ಕೆ ಆ ಬಡ ಮಹಿಳೆ, ನಾನು ಗೀತೆಯನ್ನೇನೋ ಓದಬಲ್ಲೆ ಸ್ವಾಮೀಜಿ, ಆದರೆ ನಾನು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರಂತೆಯೇ ನಡೆದುಕೊಳ್ಳಲು ಸಾಧ್ಯವಾಗದೆ ಹೋದರೆ ಓದಿ ತಾನೇ ಏನು ಪ್ರಯೋಜನ ಎಂದು ಉತ್ತರಿಸಿದಳು. ಧರ್ಮವಿರುವುದು ಆಚರಣೆಯಲ್ಲೇ ಹೊರತು ಮಾತಿನಲ್ಲಲ್ಲ ಅಥವಾ ಪಾರಾಯಣದಲ್ಲಲ್ಲ ಎಂಬ ಉನ್ನತ ಸತ್ಯವನ್ನು ಈ ಸರಳ ಅಶಿಕ್ಷಿತ ಮಹಿಳೆಯ ಬಾಯಿಂದ ಕೇಳಿದವರೆಲ್ಲ ಭಾರತದಲ್ಲಿ ಆಧ್ಯಾತ್ಮಿಕತೆಯು ಹೇಗೆ ಆಳವಾಗಿ ಬೇರೂರಿದೆ ಎಂಬುದನ್ನು ಭಾವಿಸಿ ಬೆರಗಾದರು. ಸೋಮವಾರದಂದು ಬೆಳಿಗ್ಗೆ ಸ್ವಾಮೀಜಿ ಶ್ರೀ ಚೆಲ್ಲಯ್ಯ ಎಂಬುವರ ಆಹ್ವಾನವನ್ನು ಮನ್ನಿಸಿ ಅವರ ಮನೆಗೆ ಹೋದರು. ಅಷ್ಟರಲ್ಲಾಗಲೇ ಆ ಮನೆಯ ಸುತ್ತಮುತ್ತ ಸಾವಿರಾರು ಜನ ಸೇರಿಬಿಟ್ಟಿದ್ದರು. ಸ್ವಾಮೀಜಿ ಗಾಡಿಯಲ್ಲಿ ಬಂದಿಳಿಯುತ್ತಿದ್ದಂತೆಯೇ ಜನ ಸ್ಫೂರ್ತಿಭರಿತರಾಗಿ ಜಯಘೋಷ ಮಾಡಿ ಅವರ ಮೇಲೆ ಹೂಮಳೆಗರೆದರು. ಮನೆಯೊಳಗೆ ಪ್ರವೇಶಿಸಿ ಸ್ವಾಮೀಜಿ ತಮಗಾಗಿ ಸಿದ್ಧವಾಗಿರಿಸಿದ್ದ ಆಸನವನ್ನು ಅಲಂಕರಿಸಿದರು. ಪವಿತ್ರ ಗಂಗಾಜಲವನ್ನು ಅವರ ಮೇಲೆ ಪ್ರೋಕ್ಷಿಸಲಾಯಿತು.
ಗೋಡೆಯ ಮೇಲೆ ತೂಗು ಹಾಕಿದ್ದ ಶ್ರೀರಾಮಕೃಷ್ಣರ ಒಂದು ಭಾವಚಿತ್ರ ಸ್ವಾಮೀಜಿಯವರ ಕಣ್ಣಿಗೆ ಬಿತ್ತು. ತಕ್ಷಣ ಅವರು ಎದ್ದು ನಿಂತು ಭಕ್ತಿಭಾವದಿಂದ ಗುರುದೇವನಿಗೆ ಪ್ರಣಾಮ ಸಲ್ಲಿಸಿದರು. ಈ ದೂರದ ಸಿಂಹಳದಲ್ಲಿ ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ಕಂಡು ಅವರಿಗೆಷ್ಟು ಆನಂದವಾಗಿರಬಹುದೆಂಬುದನ್ನು ಊಹಿಸಿ ನೋಡಬೇಕು. ದಕ್ಷಿಣ ಭಾರತದಲ್ಲಿ ರಾಮಕೃಷ್ಣ ಮಠದ ಒಂದು ಶಾಖೆಯೂ ಇರದಿದ್ದ ಆ ಕಾಲದಲ್ಲೇ ಆ ಭಾವಚಿತ್ರವು ಸಿಲೋನಿನವರೆಗೂ ತಲುಪಿದ್ದುದು ದೊಡ್ಡ ಆಶ್ಚರ್ಯದ ಮಾತೇ ಸರಿ. ಅದೇ ಸಂಜೆ ಸ್ವಾಮೀಜಿ ಕೊಲಂಬೋದ ಪುರಭವನದಲ್ಲಿ ಎರಡನೆಯ ಭಾಷಣ ಮಾಡಿದರು. ವಿಷಯ ಅದ್ವೈತ ವೇದಾಂತ. ಸುದೃಢ ಶರೀರದ ಆಧ್ಯಾತ್ಮಿಕ ಕಾಂತಿಯನ್ನು ಸೂಸುವಂತಹ ಮುಖಮಂಡಲದಿಂದ ಕೂಡಿದ ಎತ್ತರದ ನಿಲುವಿನ ಕಾಷಾಯಧಾರಿ ಸನ್ಯಾಸಿಯೊಬ್ಬನು ವೇದಿಕೆಯ ಮೇಲೆ ನಿಂತು ನಿರರ್ಗಳ ಇಂಗ್ಲಿಶಿನಲ್ಲಿ ವೇದಾಂತದ ಬಗ್ಗೆ ಮಾತನಾಡುತ್ತಿದ್ದುದೊಂದು ಅಪೂರ್ವ ಭವ್ಯ ದೃಶ್ಯವಾಗಿತ್ತು. ಯಾರೂ ಹಿಂದೆಂದೂ ಕಂಡಿರದಿದ್ದ ನೋಟ ಅದು. ಅದನ್ನು ಕಣ್ಣಾರೆ ಕಂಡವರಿಗೆ ಸ್ವಾಮೀಜಿ ಪಾಶ್ಚಾತ್ಯರ ಮೇಲೆ ಬೀರಿದ ಪ್ರಭಾವವೆಂತಹುದೆಂಬ ಕಲ್ಪನೆಯಾಗುತ್ತಿತ್ತು. ವೇದಗಳ ಮೇಲೆ ಆಧಾರಿತವಾದ ಹಿಂದೂ ಧರ್ಮವು ಹೇಗೆ ವಿಶ್ವಧರ್ಮವಾಗಬಲ್ಲದೆಂಬುದನ್ನು ಸ್ವಾಮೀಜಿ ವಿವರಿಸಿದರು. ಸಭಿಕರ ಪೈಕಿ ಹೆಚ್ಚಿನವರು ಪಾಶ್ಚಾತ್ಯ ಉಡುಗೆಯನ್ನು ಧರಿಸಿದ್ದುದನ್ನು ಗಮನಿಸಿದ ಅವರು ಭಾಷಣದ ಸಂದರ್ಭದಲ್ಲೇ ಆ ಬಗ್ಗೆ ಛೀಮಾರಿ ಹಾಕಿದರು. ಪಾಶ್ಚಾತ್ಯ ಉಡುಗೆಯನ್ನು ಧರಿಸುವುದು ಭಾರತೀಯರಿಗೆ ಅನುಕೂಲಕರವಲ್ಲ, ಜೊತೆಗೆ ಈ ಅನುಕರಣೆಯು ಭಾರತೀಯರ ಗುಲಾಮಬುದ್ಧಿಯ ಪ್ರತೀಕ ಎಂದರು. ಯಾವುದೋ ಒಂದು ನಿರ್ದಿಷ್ಟ ಉಡುಗೆಯನ್ನೇ ಧರಿಸಬೇಕೆಂದು ಸ್ವಾಮೀಜಿ ಹೇಳುವವರಲ್ಲ. ಆದರೆ ಪಾಶ್ಚಾತ್ಯವಾದ ಪ್ರತಿಯೊಂದನ್ನು ಕುರುಡಾಗಿ ಅನುಕರಿಸುವ ಭಾರತದ ವಿದ್ಯಾವಂತರೆನ್ನಿಸಿಕೊಂಡವರ ಮನೋಭಾವವನ್ನು ಅವರು ಕಟುವಾಗಿ ಟೀಕಿಸಿದರು. ಸ್ವತಃ ಸ್ವಾಮೀಜಿಯವರು ಅಂತಹ ಕಲ್ಕತ್ತಾದಲ್ಲಿ ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗ ಬೇಕೆಂದೇ ಪಾಶ್ಚಾತ್ಯ ಸಮವಸ್ತ್ರವನ್ನು ತ್ಯಜಿಸಿ ಅಚ್ಚ ಭಾರತೀಯ ಉಡುಗೆಯನ್ನೇ ಧರಿಸುತ್ತಿದ್ದುದನ್ನು ಇಲ್ಲಿ ಸ್ಮರಿಸಬಹುದು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.